ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಶ್ರೀ ಕ್ಷೇತ್ರ ಮೈಲಾರವು ಒಂದು ಐತಿಹಾಸಿಕ ತಾಣವಾಗಿದ್ದು, ಪ್ರತಿ ವರ್ಷ ಮೈಲಾರ ಜಾತ್ರೆಗೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಜಾತ್ರೆಗೆ ಆಗಮಿಸುವ ಭಕ್ತರು ಶ್ರೀ ಮೈಲಾರಲಿಂಗೇಶ್ವರನ ದರ್ಶನ ಪಡೆದು ಮತ್ತು ಕಾರ್ಣಿಕದ ನುಡಿಯನ್ನು ಕೇಳಿ ಪುನೀತರಾಗುತ್ತಾರೆ. ದೇಶಾದ್ಯಂತ ಭಕ್ತರನ್ನು ಹೊಂದಿರುವ ಶ್ರೀ ಮೈಲಾರಲಿಂಗೇಶ್ವರನ ಜಾತ್ರೆಗೆ ವರ್ಷದಿಂದ ವರ್ಷಕ್ಕೆ ತನ್ನ ಭಕ್ತ ಸಮೂಹವನ್ನು ಭಾರೀ ಸಂಖ್ಯೆಯಲ್ಲಿ ಕೂಡಿಸುತ್ತಾನೆ. ಹಾಗಾದ್ರೆ ಫೆಬ್ರವರಿ 2025ರ ಮೈಲಾರ ಜಾತ್ರೆ ಯಾವಾಗ ಶುರು ಆಗುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಶ್ರೀ ಮೈಲಾರ ಜಾತ್ರೆಯು ಪ್ರತಿದಿನದ ಮಾಹಿತಿಗಾಗಿ ಮತ್ತು ಶ್ರೀ ಕ್ಷೇತ್ರ ಮೈಲಾರದ ಇತಿಹಾಸ ಅಥವಾ ಶ್ರೀ ಕ್ಷೇತ್ರ ಮೈಲಾರದ ಕುರಿತಾದ ವಿಚಾರಗಳ ಬಗ್ಗೆ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು ಫ್ರೆಂಡ್ಸ್, ಶ್ರೀ ಕ್ಷೇತ್ರ ಮೈಲಾರಲಿಂಗೇಶ್ವರ ಸ್ವಾಮಿ ದೇವರ ಕಾರ್ಣಿಕೋತ್ಸವ ಜಾತ್ರೆಯ ಆಹ್ವಾನ ಪತ್ರಿಕೆಯನ್ನು ದೇವಸ್ಥಾನದ ಕಮಿಟಿಯು ಬಿಡುಗಡೆ ಮಾಡಿದ್ದು, ಜಾತ್ರೆಯ ದಿನಾಂಕ 4/2/2025 ಮಂಗಳವಾರ ರಥಸಪ್ತಮಿ, ಶ್ರೀ ಮಾರ್ತಾಂಡ ಭೈರವನ ಡೆಂಕನ ಮರಡಿ ಆರೋಹಣ, ಕಡುಬಿನ ಕಾಳಗ. ದಿನಾಂಕ 12/2/2025ರ ಬುಧವಾರ ಭರತ ಹುಣ್ಣಿಮೆ ಧ್ವಜಾರೋಹಣ. ದಿನಾಂಕ 13/2/2025ರ ಗುರುವಾರ ತ್ರಿಶೂಲ ಪೂಜೆ. ದಿನಾಂಕ 14/2/2025 ಶುಕ್ರವಾರ ಪ್ರಾತಃ ಕಾಲ 5 ಗಂಟೆಗೆ ಶ್ರೀ ಸ್ವಾಮಿಯು ಮಲ್ಲಾಸುರನ ಸಂಹಾರಕ್ಕಾಗಿ ಡೆಂಕನ ಮರಡಿಗೆ ಗುಪ್ತ ಮೌನ ಸವಾರಿ. ಸಾಯಂಕಾಲ 5:30ಕ್ಕೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಶ್ರೀ ಗುರು ಪರಂಪರೆಯ ಶ್ರೀ ಗುರುಗಳಿಂದ ಭಂಡಾರ ಆಶೀರ್ವಾದದ ನಂತರ ಗೊರವಯ್ಯನವರಿಂದ ಕಾರ್ಣಿಕೋತ್ಸವ ನುಡಿಯುವುದು. ದಿನಾಂಕ 5/2/2025 ಶನಿವಾರ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯು ಹೆಗ್ಗಪ್ಪನ ಮರಡಿಗೆ ಉತ್ಸವ ಹೊರಡುವುದು. ಸಾಯಂಕಾಲ 4:30ಕ್ಕೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಗುರು ಪರಂಪರೆಯ ಶ್ರೀ ಗುರುಗಳಿಂದ ಭಂಡಾರ ಆಶೀರ್ವಾದ ನಂತರ ಕಂಚಿವೀರರಿಂದ ಪವಾಡ ಮತ್ತು ಗೊರವಯ್ಯನವರಿಂದ ಸರಪಳಿ ಪವಾಡಗಳು ಜರುಗುತ್ತವೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.